ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಶುರು ಆಯ್ತಲ್ವಾ, ಸೊ ಮಲ್ಗುಬ್ಬ ಮಾವಿನ ಹಣ್ಣು ತಂದಿದ್ವಿ. ಸೊ ಅದರದ್ದು ಜ್ಯೂಸ್ ಮಾಡಿದ್ದೆ. ಹಾಗೆಯೇ ಊರಿಂದ ನಾಟಿಕಾಯಿ ಮಾವಿನಕಾಯಿನ ತಂದಿದ್ದೀವಿ, ಅದನ್ನು ಹಣ್ಣಿಗೆ ಹಾಕಿದ್ದೀವಿ. ನೋಡೋಣ ಹಣ್ಣಾದಮೇಲೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಮಾರ್ನಿಂಗ್ ಟಿಫನ್ಗೆ ಜೀರಾ ರೈಸ್ ಮಾಡಿದ್ದೆ ದಾಲ್ ಫ್ರೈ ಜೊತೆಗೆ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೆ, ವೀಡಿಯೋನ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಊರಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮಂಡೇನೆ ವಾಪಸ್ ಬಂದ್ವಿ. ಊರಿಂದ ಬಂದೆ ಅಂತಂದರೆ ಒಂದೆರಡು ದಿನ ಅಡ್ಜಸ್ಟ್ ಆಗೋದಕ್ಕೆ ಬೇಕಾಗುತ್ತೆ. ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು, ಏನು ಮಾಡೋದು ಬೇಡ ಅಂತ ಅನ್ನಿಸ್ತಿರುತ್ತೆ. ಊರಲ್ಲಿ ಅಷ್ಟು ಮನೇಲಿ ಮಾಡಿದ ಥರ ತಿಂಡಿ ಅಡುಗೆ ಕಂಪಲ್ಸರಿಯಾಗಿ ಮಾಡ್ತಿರಲಿಲ್ಲ ಅಮ್ಮ ಮಾಡೋರು. ಸೊ ನಮ್ಮ ಮನೆಗೆ ಬಂದಮೇಲೆ ನಾವೇ ಮಾಡ್ಕೋಬೇಕು. ಹಾಗಾಗಿ ಒಂಥರ ಬೇಜಾರು ಅನ್ನಿಸ್ತಿರುತ್ತೆ, ಕೆಲಸ ಮಾಡೋದಕ್ಕೂ ಮೂಡ್ ಅನ್ನಿಸ್ತಿರಲ್ಲ. ಎಲ್ರಿಗೂ ಹಾಗೆ ಅನಿಸೋದಲ್ವಾ, ಊರಿಂದ ಅದು ಅಪ್ಪ ಅಮ್ಮ ಮನೆಯಿಂದ ಬಂದ್ವಿ ಅಂತಂದರೆ ಒಂದೆರಡು ದಿನ ಅದೇ ಝೂಮಲ್ಲಿರ್ತೀವಿ. ಅದಕ್ಕೆ ಅಲ್ವಾ ತವ್ರ ಮನೆ ಅಂತ ಹೇಳೋದು. ನಾನಿವತ್ತು ಮಾರ್ನಿಂಗಿಗೆ ಟಿಫನ್ಗೆ ಜೀರಾ ರೈಸು ಮತ್ತು ದಾಲ್ ಫ್ರೈನ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ ಪಾನ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದೆರಡು ಪೀಸ್ನಷ್ಟು ಚಕ್ಕೆ, ಒಂದು ಏಲಕ್ಕಿ, ಅದೆರಡು ಸ್ವಲ್ಪ ಎಣ್ಣೆಯಲ್ಲಿ ಕಾಯ್ಕೊಂಡು ಅದ್ರ ಫ್ಲೇವರೆಲ್ಲ ಬಿಟ್ಕೋಬೇಕು. ಮತ್ತು ಒಂದು ಪಲಾವ್ ಎಲೆನ ಹಾಕ್ಕೋತಾ ಇದ್ದೀನಿ. ನಾವಿಬ್ಬರಿಗೆ ಮತ್ತು ತಿಂಡಿ ಮಾಡ್ಕೊಳ್ಳೋದ್ರಿಂದ ಎಷ್ಟು ಒಂದು ಪಾವ್ನಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೋತಾ ಇದ್ದೀನಿ. ಸೊ ಇವೆಲ್ಲ ಕಾದ್ಬಿಟ್ಟು ಸ್ವಲ್ಪ ಫ್ಲೇವರ್ ಬಿಟ್ಕೊಂಡ್ಮೇಲೆ ಒಂದೆರಡು ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಜೀರಾ ರೈಸ್ ಆಗಿರೋದ್ರಿಂದ ಒಂದು ಮಾಮೂಲಿ ಹಾಕೋದ್ಕಿಂತ ಒಂದೆರಡು ಸ್ಪೂನ್ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಮಾಮೂಲಿ ಎಲ್ಲ ತಿಂಡಿಗೆ ಅರ್ಧ ಸ್ಪೂನು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೆ, ಇದಕ್ಕೆ ಎರಡು ಸ್ಪೂನ್ ಹಾಕಿದ್ದೀನಿ. ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು ಪಾವು ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಕಟ್ ಮಾಡ್ಕೋಬೇಕು. ಇದು ಖಾರಕ್ಕೆ ಎಕ್ಸ್ಟ್ರಾ ಖಾರ ಪುಡಿ ಆ ಥರದ್ದು ಏನೂ ಹಾಕಲ್ಲ. ಸೊ ಹಾಗಾಗಿ ಹಸಿರು ಮೆಣಸಿನ್ಕಾಯಿನೇ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೇಕು. ಸೊ ಹಸಿರು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹೊತ್ತು ಫ್ರೈ ಆಗಬೇಕು, ಅದರ ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಜೀರಾ ರೈಸ್ ಅಂದ್ರೇ ಅಷ್ಟೇ, ಜಾಸ್ತಿ ಮಸಾಲಗಳ್ನ ಹಾಕಲ್ಲ. ಸ್ವಲ್ಪ ಹುಷಾರಿಲ್ದವ್ರಿಗೆ ಈ ಥರಕ್ಕೆಲ್ಲ ಈ ಥರದ್ದು ಮಾಡಿಕೊಟ್ರೆ ತುಂಬ ಹೆವಿನೂ ಅನಿಸಲ್ಲ ಮತ್ತು ಹೆಲ್ತಿಗೂ ಒಳ್ಳೇದಿರುತ್ತೆ. ಬಾಣಂತಿಯರಿಗೆ ಮತ್ತು ಹೆವಿ ಫುಡ್ ತಿಂದೆ ಡಯಟಲ್ಲಿರೋರಿಗೆಲ್ಲ ಜೀರಾ ರೈಸು ಬೆಟರು. ಸೊ ಶುಂಠಿದೆಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ.
ಸೊ ಕೊತ್ತಂಬರಿ ಸೊಪ್ಪು ಕೊನೆಗೆ ಹಾಕೋದಕ್ಕಿಂತ ಈ ರೀತಿ ಎಣ್ಣೆಲೇ ಫ್ರೈ ಮಾಡಿಕೊಂಡ್ರೆ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಒಳ್ಳೆ ಸ್ಮೆಲ್ ಬರ್ತಿರುತ್ತೆ. ಸೊ ಒಗ್ಗರಣೆಗೇ ಹಾಕ್ಕೊಂಡ್ರೆ ಬೆಟರು. ನಾನಿಲ್ಲಿ ಒಂದು ಪೌನಷ್ಟು ಅಕ್ಕಿನ ತೊಳೆದು ಹಾಕ್ತಾಯಿದ್ದೀನಿ. ಸೊ ಅಕ್ಕಿ ಹಾಕಿದ್ಮೇಲೆ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟನ್ನ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಸೊ ಎರಡು ವಿಷಲ್ ಮಾಡಿಸಿದ್ರೆ ಸಾಕು, ಯಾಕೆಂದರೆ ತರಕಾರಿ ಏನೂ ಹಾಕಿರಲ್ಲಲ್ವ. ಸೊ ಹಾಗಾಗಿ ಒಳ್ಳೆ ಫ್ಲೇವರ್ಫುಲ್ ಆಗಿರೋಂಥ ಜೀರಾ ರೈಸ್ ರೆಡಿ ಆಯಿತು. ಈಗ ಜೀರಾ ರೈಸ್ಗೆ ಕಾಂಬಿನೇಷನ್ ಆಗಿ ದಾಲ್ ಫ್ರೈನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ದಾಲ್ ಫ್ರೈನ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ತೊಗರಿಬೇಳೆ ಮತ್ತು ಒಂದು ಬಟ್ಲು ಹೆಸ್ರುಬೇಳೆನ ಹಾಕ್ಕೋತಾ ಇದ್ದೀನಿ. ತೊಗರಿಬೇಳೆ ಮತ್ತು ಹೆಸ್ರುಬೇಳೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನು ವಿಷಲ್ ಮಾಡೋದಕ್ಕೆ ಇಟ್ಟು ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೊಟೊನ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಇಡ್ತಾಯಿದ್ದೀನಿ. ನಾವಿಲ್ಲಿ ಒಂದು ಬಟ್ಲು ತೊಗರಿಬೇಳೆ ಹಾಕಿರೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಮತ್ತು ಹೆಸರುಬೇಳೆ ಹಾಕಿರೋದ್ರಿಂದ ದಾಲ್ ಗಟ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಅವೆರಡು ಬೇಳೆನೇ ತೊಗೊಂಡಿದ್ದೀನಿ. ಕೆಲವರು ಬರೀ ತೊಗರಿಬೇಳೆನೇ ಮಾಡ್ತಾರೆ. ಹೆಸರುಬೇಳೆ ಹಾಕಿರೋದ್ರಿಂದ ಟೇಸ್ಟು ಇರುತ್ತೆ ಮತ್ತು ದಾಲ್ ಗಟ್ಟಿಯಾಗಿಯೂ ಬರುತ್ತೆ. ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಇಂಥವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಸೊ ಇವೆರಡು ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಟೊಮೊಟೊನು ಹಾಕ್ಕೋತಿದ್ದೀನಿ. ದಾಲ್ಗೆ ಯಾವುದೇ ರೀತಿ ಮಿಕ್ಸಿ ಮಾಡೋದು ಯಾವುದೂ ಇಲ್ಲ, ಎಲ್ಲದನ್ನು ಡೈರೆಕ್ಟಾಗಿ ಹಾಕಿ ಮಾಡ್ಕೊಳ್ಳೋದು. ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋ ತನಕ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ವಿಷಲ್ ಆಗಿರೋವಂಥ ತೊಗರಿಬೇಳೆ ಮತ್ತು ಹೆಸರು ಬೇಳೆನ ಹಾಕ್ಕೋತಾ ಇದ್ದೀನಿ. ಜೀರಾ ರೈಸ್ಗೆ ದಾಲ್ ಫ್ರೈ ಅಂತಲೇ ಇಲ್ಲ, ವೆಜಿಟೇಬಲ್ ಫ್ರೈಸ್ನು ಬೇಕಾದರೆ ಮಾಡ್ಕೋಬೋದು. ಹೆಸರುಬೇಳೆ ಜೊತೆ ಹಾಕಿರೋದ್ರಿಂದ ತೊಗರಿಬೇಳೆನೂ ಚೆನ್ನಾಗಿ ಬೇಯ್ಕೊಂಡಿದೆ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಕ ದಾಲ್ಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೋತಾ ಇದ್ದೀನಿ, ಖಾರದ ಪುಡಿನ. ಸೊ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ದಾಲ್ಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೋಬೇಕು. ಸೊ ಇವೆರಡೂ ಒಂದೆರಡು ನಿಮಿಷ ಫ್ರೈ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಬೇಯಿಸಿರುವಂಥ ಬೇಳೆನ ಹಾಕ್ಕೋತಾ ಇದ್ದೀನಿ. ಜೀರಾ ರೈಸ್ನ ಹಾಗೆ ತಿನ್ನೋದಕ್ಕಿಂತ ಈ ರೀತಿ ದಾಲ್ ಫ್ರೈಯಲ್ಲಿ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಹಾಕಿ ಆದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ಕೋತಾ ಇದ್ದೀನಿ. ಅರಿಶಿಣ ಹೆಲ್ತಿಗೂ ಒಳ್ಳೆಯದು ಮತ್ತು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಹಾಗೆಯೇ ರುಚಿಗೆ ನೋಡಿಕೊಂಡು ಉಪ್ಪನ್ನ ಹಾಕ್ಕೋಬೇಕು. ಸೊ ಕುದಿಸಿದ ಮೇಲೆ ರೆಡಿ ಆಯಿತು ದಾಲ್ ಫ್ರೈ. ಜೀರಾ ರೈಸ್ಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಖಂಡಿತವಾಗಿಯೂ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ, ಊರಿಂದ ಮಾವಿನ ಹಣ್ಣು ತಂದಿದ್ವಿ. ಸೊ ಅದ್ರದ್ದು ಕೆಲವೊಂದು ಮಾವಿನ ಹಣ್ಣು ಮಾವಿನಕಾಯಿನ ಹಣ್ಣಿಗೆ ಹಾಕಿದ್ದೀವಿ. ಇದಂತೂ ಮಲ್ಗೋಬ ಮಾವು ತುಂಬಾ ಚೆನ್ನಾಗಿರುತ್ತೆ, ಜ್ಯೂಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಎಲ್ಲ ತುಂಬಾ ಪಲ್ಪಿಯಾಗಿರುತ್ತೆ. ಸೊ ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೀತಾ ಇದ್ದೀನಿ. ಯಾವ ಸೀಸನಲ್ಲಿ ಯಾವ ಥರ ಹಣ್ಣು ಸಿಗುತ್ತೆ ಅದನ್ನು ತಗೊಂಡು ತಿಂದ್ರೇ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ನಮ್ಮ ಬಾಡಿಗೆ ಯಾವ ರೀತಿ ಯಾವ ಟೈಮಲ್ಲಿ ಯಾವ ಅಂಶ ಬೇಕಾಗುತ್ತೆ ಅನ್ನೋದನ್ನು ಪ್ರಕೃತಿನೇ ನಿರ್ಧಾರ ಮಾಡಿರುತ್ತೆ. ಸೊ ಹಾಗಾಗಿ ಯಾವ ಸೀಸನಲ್ಲಿ ಬರೋ ಹಣ್ಣುಗಳನ್ನ ಮಾತ್ರ ತಗೋಬೇಕು. ಬೇರೆ ಸೀಸನಲ್ಲೂ ಹಣ್ಣುಗಳು ಸಿಗ್ತವೆ, ಬಟ್ ಅದನ್ನು ಫೋರ್ಸ್ಫುಲಿ ಹಣ್ಣು ಮಾಡಿರ್ತಾರೆ, ಸೊ ಪೌಡರೆಲ್ಲ ಹಾಕಿರ್ತಾರೆ. ಬಟ್ ನ್ಯಾಚುರಲ್ಲಾಗಿ ಪ್ರಕೃತಿಯೇ ನಮಗೆ ಕೊಟ್ಟಿರುವಂಥ ಟೈಮಲ್ಲಿ ನಾವು ಹಣ್ಣನ್ನು ತಗೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೇ ತುಂಬಾ ಒಳ್ಳೆಯದು. ಬೇರೆ ಹಣ್ಣುಗಳಿಗಿಂತ ಮಲ್ಗೋಬ ಹಣ್ಣಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ. ಮತ್ತು ಚೆನ್ನಾಗಿ ಹಣ್ಣು ಸಿಗುತ್ತೆ, ದ ಓಟೆ ದಪ್ಪ ಇರಲ್ಲ, ಒಳಗಡೆ ಹಣ್ಣು ಜಾಸ್ತಿ ಸಿಗುತ್ತೆ ನಮಗೆ ತಿನ್ನೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಅಂದ್ಬಿಟ್ಟು. ಮಾವಿನ ಹಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ, ಎಲ್ಲರೂ ಇಷ್ಟಪಡುವಂಥ ಹಣ್ಣು. ಆದಷ್ಟು ಮಾವಿನ ಹಣ್ಣಲ್ಲಿ ಏನೇನು ಮಾಡ್ಬೋದು ಆ ಸೀಸನಲ್ಲಿ ಎಲ್ಲ ಮಾಡಿಬಿಡಬೇಕು ಅಡುಗೆಗಳನ್ನೆಲ್ಲ. ಮಾವಿನ ಹಣ್ಣಲ್ಲಿ ಬೇರೆ ಏನಾದರೂ ಮಾಡೋದಕ್ಕಿಂತ ಡೈರೆಕ್ಟಾಗಿ ತಿಂದ್ರೇ ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಮಲ್ಗೋಬ ಮಾವಿನ ಹಣ್ಣಂತೂ ತುಂಬಾ ಸ್ವೀಟ್ ಇರುತ್ತೆ, ಹುಳಿ ಅಂತ ಇರೋದೇ ಇಲ್ಲ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಬಟ್ಲಿನಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಹಾಕಿಲ್ಲ ಅಂತಂದರೆ ಚೆನ್ನಾಗಿ ಅನಿಸಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ತಿಕ್ಕಾಗಿ ಬಂದಿದೆ ಮ್ಯಾಂಗೋ ಜ್ಯೂಸು. ಸೊ ಇದಕ್ಕೆ ಒಂದೆರಡು ಐಸ್ ಕ್ಯೂಬ್ಸ್ನ ಹಾಕ್ಬಿಟ್ಟು ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.